ಮೊಳಕಾಲ್ಮೂರು ಆಸ್ಪತ್ರೆಯಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಪ್ರಕರಣದ ಬೆನ್ನಲ್ಲೇ ಇಂದು ಮೊಳಕಾಲ್ಮೂರು ಶಾಸಕರಾದ ಎನ್.ವೈ. ಗೋಪಾಲಕೃಷ್ಣ ಅವರು ಮೊಳಕಾಲ್ಮೂರು ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯರಿಗೆ ಎನ್.ವೈ. ಗೋಪಾಲಕೃಷ್ಣ ಅವರು ತರಾಟೆಗೆ ತೆಗೆದುಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಎನ್ವೈಜಿ ಮತ್ತು ವೈದ್ಯ ಸುರೇಂದ್ರ ನಡುವೆ ಮಾತಿನ ಚಕಮಕಿ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಾಮಿ ನಿನಗೆ ನಮಸ್ಕಾರ ಎಂದು ವೈದ್ಯರಿಗೆ ಕೈ ಮುಗಿಯುವ ಮೂಲಕ ಎನ್ವೈಜಿ ಟಾಂಗ್ ನೀಡಿದರು. ಇನ್ನು ಇದೇ ವೇಳೆ ಡಾಕ್ಟರ್ ಸುರೇಂದ್ರ ಬಾಬು ವಿರುದ್ಧ ಶಾಸಕ ಎನ್ವೈಜಿ ಕಿಡಿಕಾರಿ, ಆಸ್ಪತ್ರೆಯಲ್ಲಿ ಕ್ಯಾಂಡಲ್ ಬೆಳಕಿನಲ್ಲಿ ಚಿಕಿತ್ಸೆಯನ್ನ ನೀಡಿ ವಿಡಿಯೋ ವೈರಲ್ ಮಾಡಿದ್ದೀರಿ ಎಂದು ಗಂಭೀರ ಆರೋಪ ಮಾಡಿದರು. ಅಷ್ಟೇ ಅಲ್ಲದೆ ವಿಡಿಯೋ ವೈರಲ್ ಬಗ್ಗೆ ನನಗೆ ಗೊತ್ತಿಲ್ಲ ಸರ್ ಎಂದು ಡಾಕ್ಟರ್ ಸುರೇಂದ್ರ ಅವರು ಸಮಜಾಯಿಷಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರ ಬೆಂಬಲಿಗರು ಮತ್ತು ವೈದ್ಯರ ನಡುವೆಯೂ ಕೂಡ ಕೆಲ ಕಾಲ ಮಾತಿನ ಚಕಮಕಿ ನಡೆಯಿತು.
ಅಲ್ಲ, knowing that you are making complaint, allegations against your
sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ಖಂಡಿತ.
Duty to maintain secrecy.
Sir, ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ.
Being a doctor, at least you should aware of your responsibility.
Sir, ಯಾರು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಏನದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ಸರ್, ಯಾರು ವಿಡಿಯೋ ಮಾಡಿದ್ರು ನನಗೆ ಗೊತ್ತಿಲ್ಲ sir. I am not aware of that. I am doing my duty simply. ನೀವು ಯಾರು ಬೇಕಾದ್ರೆ ಕೇಳಿ.
ಬಟ್ ಯಾರು ಅಲ್ಲ, ಅಷ್ಟು ಅಲ್ರಿ, ಅಲ್ಲಲ್ಲ, ಸ್ವಲ್ಪ ಹೇಳದ್ ಕೇಳ್ರಿ. Using such technical words without a doctor, nobody.
Sir, I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ ಮಂಜುನಾಥ್?
Sir, ಇವರು ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್. ನಮ್ಮ ಸ್ಟಾಫ್.
ಯಾರು ತಳ್ಳಿರೋ? ಯಾರು ಯಾರು ಮುಟ್ಟಿದ್ದಾರೆ?
ಈಗೆಲ್ಲ ಮುಟ್ಟಿದ್ರಲ್ಲ ಸರ್. ಮಾತಾಡಿ, ಬೇಡ ಅನ್ನಲ್ಲ, ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು. ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು. ಮಾತಾಡಿ.
ಗೊತ್ತಾಯ್ತು ನೀವು ಮಾತಾಡೋ ಸ್ಟೈಲು ನೀವೇನಂತ.
ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾತಾಡ್ದೆ? ನಾನೇನ್ ತಪ್ಪು ಮಾತಾಡ್ದೆ ಸರ್? ಸರ್, ನಾನ್ ತಪ್ಪೇನ್ ಮಾತಾಡ್ತೀನಿ ಸರ್? ಅಲ್ಲ ಸರ್, ನಾನು ತಪ್ಪೇನ್ ಮಾತಾಡ್ತೀನಿ ಸರ್? ನೀನೇ ಟಚ್ ಮಾಡು. ಅಲ್ಲ, ನೀನೇ ಟಚ್ ಮಾತಾಡ್ ನನಗೆ. ನೀವೇನ್ ಮಾತಾಡೋದು? ನನ್ನ MLA ಸಾಹೇಬ್ರು. ಸರ್, ನೀವು ಸುಮ್ಮನೆ I am class guest. ಏನಿದು? What is democracy? ಅಲ್ಲ ಸರ್, ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್. ನಾನು ಪ್ರಾಂಪ್ಟ್ ಆಗಿದ್ದೀನಿ. ಯಾರು ಕೆಲಸ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್. ನನಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ ಸರ್.
ಇದು ಗೊತ್ತಿದೆ ನಾನು. I to have a respect.
Sir, ನನಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ. ನೀವು ನನ್ನ ಮೇಲೆ ಆಪಾದನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸರ್.
ಇಲ್ಲ ಸರ್.
ನಮಸ್ಕಾರ, ಆಯ್ತಾ?
ನಮಸ್ಕಾರ sir.
Having come here, having called you also, having discussed all the issues relating to our hospital, because everybody knows that it has
ಮತ್ ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ ಸರ್?
We'll see.
ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ sir?
But Everybody, reporters will tell your name right away, deliberately.
ಅದಕ್ಕೆ ನಾನು.